ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಇಷ್ಟರವರೆಗೂ ಈ ದೊಡ್ಡ ದೊಡ್ಡ ಪಾರ್ಲರ್ಗೆ ಹೋಗಿ ತಲೆ ತೊಳಸ್ಕೊಳ್ಳೋದು, ಅಂದರೆ ಅವರೇ ವಾಶ್ ಮಾಡೋದು, ಅದೆಲ್ಲ ನಾನು ಮಾಡಿಸ್ಕೊಂಡಿಲ್ಲ. ಫಸ್ಟ್ ಟೈಮು ನನ್ನ ಮಗಳು ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಮಳೆ ಬರ್ತಿದೆ, ಮಳೆಯಲ್ಲೂ ಬಂದ್ವು. ನಂದು ಕೂದಲು ತುಂಬ ಕೆಳಗಡೆ ಸಣ್ಣ ಆಗೋಗಿತ್ತು ಮತ್ತು ಕೌಲು ಹೊಡೆದಿತ್ತು. ನಾನು ಸಣ್ಣ ಪುಟ್ಟ ಪಾರ್ಲರ್ಗೆ ಹೋಗಿ ಆಗಲೇ 3 ವರ್ಷ ಆಗಿತ್ತು ಯು ಶೇಪ್ ಮಾಡಿಸ್ಕೊಂಡು, ನಾನು ಮಾಡಿಸಿರ್ಲಿಲ್ಲ. ನನ್ನ ಮಗಳು ಬನ್ನಿ ಅಮ್ಮ ಅಂತ ಕರ್ಕೊಂಡು ಬಂದರು. ಒಳ್ಳೆ ಇಲಿ ಬಾಲ ಆದಂಗೆ ಆಗೋಗಿತ್ತು. ಮುಂದೆ ಹೇಗೆ ಕಟ್ ಮಾಡ್ತಾರೆ ಅಂತ ನೋಡಿ. ನಾನು ಫಸ್ಟ್ ಟೈಮ್ ಲೈಫಲ್ಲಿ ಈ ಥರ ಮಾಡಿಸ್ಕೊಂಡಿರೋದು.
ಸ್ಯಾಟರ್ಡೇಗೆ ಅಪಾಯಿಂಟ್ಮೆಂಟ್ ತೊಗೊತೀನಿ ನಾನು. ಸ್ಯಾಟರ್ಡೇ. ಅಯ್ಯೋ.
ಇದಕ್ಕೆ 350 ರೂಪಾಯಿ ತೊಗೊಂಡ್ರು. ಅವರೇ ಫಸ್ಟು ವಾಶ್ ಮಾಡಿದ್ರು, ಆಮೇಲೆ haircut ಮಾಡಿದ್ರು, ಪ್ರತಿಯೊಂದು ಚೆನ್ನಾಗಿ ಮಾಡಿದ್ರು.
ಕೆಳಗಡೆ ಬಾಲ ಏನು ಅನ್ಸಲ್ಲ.
350 ರೂಪಾಯಿ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಆಮೇಲೇನೋ ಏನೋ ಸೆಟ್ ಮಾಡ್ತಾರಂತೆ, ಸೆಟ್ಗೆ 100 ರೂಪಾಯಿ ಅಂದರು.
ವಾಲ್ಯೂಮ್ ಹೋಗಿದೆ, ಸ್ವಲ್ಪ ಬಾಟಮ್ ಲೇಯರ್ಸ್ ಇದೆ.
ನಾನು ಯಾವುದೂ ಏನು ಬೇಡ, ಇದು 350 ರೂಪಾಯಿನೇ ಜಾಸ್ತಿ ಆಯಿತು, ಏನು ಬೇಡ ಬಾಮ್ಮ ಸಾಕು ಅಂತ ಹೇಳ್ಬಿಟ್ಟು ನೋಡಿ ನಾನು ಸ್ವಲ್ಪ ತುದಿ ಮಾತ್ರ ಕಟ್ ಮಾಡಿಸ್ಕೊಂಡಿದ್ದಷ್ಟೇ, ಜಾಸ್ತಿ ಕಟ್ ಮಾಡಿಸ್ಕೊಳ್ಳಿಲ್ಲ.
ಒಂದು ಸೆಟ್ ಮಾಡಿದ್ರೆ ಬೇರೆ ಥರ ಕಾಣುತ್ತೆ, ಕಾಣಿಸ್ತಿದ್ಯಾ? ಬಾಲ ಇಲ್ಲ ನಿಮ್ಗೆ
ಹೇಗೆ ಬಂತು, ಫಸ್ಟ್ ಹೇಗಿತ್ತು, ಇವಾಗ ಹೇಗೆ ಬಂತು ಅಂತ ನೋಡಿ ನನಗೆ ಕಮೆಂಟಲ್ಲಿ ಹೇಳಿ, ಯಾರೂ ಬೈಕೊಂಬೇಡಿ.
ವಾಲ್ಯೂಮು ಇದೆ, ಬೇಬಿ ಹೇರ್ಸ್ ಎಲ್ಲ ಹೋಗಿದೆ ನೋಡಿ, ಎಂಡ್ಸಲ್ಲಿ ಡೆಡ್ ಹೇರ್ಸ್ ಹೋಗಿದೆ.
ಧನ್ಯವಾದಗಳು. ಜೈ ಶ್ರೀರಾಮ್.